ಇವತ್ತು ಡಿಸೆಂಬರ್ ಮೂವತ್ತೊಂದು ವರ್ಷದ ಕೊನೆಯ ದಿನ, ನಾಳೆ ವರ್ಷದ ಪ್ರಾರಂಭದ ದಿನ. ಅಂದು ವರ್ಷದ ಪ್ರಾರಂಭ ಅಂತೇಳಿದ್ರೆ ಎಲ್ ಮೋಜು ಮಸ್ತಿ ಅಲ್ಲ, ಇದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಆಚರಣೆ.
ಎಲ್ಲ ದಲಿತ ಮತ್ತು ಪ್ರಗತಿಪರ ಹೋರಾಟಗಳ ಸಮಿತಿ ಇವತ್ತು ಸಮತಾ ಸೈನಿಕ ದಳ ವತಿಯಿಂದ ಕಾರ್ಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಭೀಮ್ ಇಂದಿನ ಸಂಬಂದೂರು ಸಬ್ಮಂಗ್ಲ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಏನು ಭಾರತೀಯ ಭೀಮಸೇನೆ ವತಿಯಿಂದ ನಾವೊಂದು ಕಾರ್ಯಕರ್ತರ ಸಭೆ, ಪದಾಧಿಕಾರಿಗಳ ಆಯ್ಕೆ ಅಂತ ಏನೋ ಸಭೆಯನ್ನು ಆಯ್ಕೆ ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶಗಳು ಮೂರಾಗಿರ್ತದೆ. ಮೊದಲನೇ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಡಿಸೆಂಬರ್ ಮೂವತ್ತೊಂದು ವರ್ಷದ ಕೊನೆಯ ದಿನ, ನಾಳೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷದ ವರ್ಷದ ಪ್ರಾರಂಭದ ದಿನ. ಅಂದು ವರ್ಷದ ಪ್ರಾರಂಭ ಅಂತೇಳಿದ್ರೆ ಎಲ್ ಮೋಜು ಮಸ್ತಿ ಅಲ್ಲ, ಇದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಆಚರಣೆ. ಹಾಗಾಗಿ ಅತ್ತಿಬೆಲೆಯಿಂದ ಅತ್ತಿಬೆಲೆ ಟಿ ವಿ ಎಸ್ ಸರ್ಕಲಿಂದ ಏನು ಅತ್ತಿಬೆಲೆ ತನಕ ನಾವು ಜಾಥಾ ಮಾಡ್ತಾಯಿದ್ದೀವಿ. ದಯಮಾಡಿ ಎಲ್ಲ ಪ್ರಗತಿಪರರು, ಹೋರಾಟಗಾರರು, ದಲಿತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ವಿಚಾರ ತಿಳ್ಕೊಬೇಕಂತೇಳಿ ಮೊದಲನೇದಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ಜೈ ಭೀಮ್.
ಕೊರೆಗಾಂವ್ ವಿಜಯೋತ್ಸವ ಶುಭಾಶಯಗಳು.
ಭೀಮ ಕೊರೆಗೋತ್ಸವ ಎಲ್ಲರಿಗೂ ಆಗಮಿಸಬೇಕು, ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು.
ಎಲ್ಲ ಆಗಮಿಸಬೇಕು. ಎಲ್ಲ ಭೀಮ ಬಂಧುಗಳಿಗೂ ಜೈ ಭೀಮ್.
ಸಾವಿರದ ಎಂಟುನೂರ ಹದಿನೆಂಟು ಡಿಸೆಂಬರ್ ಮೂವತ್ತೊಂದು ರಾತ್ರಿ ನಮ್ಮ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನ. ಆ ವಿಜಯೋತ್ಸವ ದಿನವನ್ನು ಸಿದ್ದನಾಕ ಎಂಬ ಸೇನಾನಿಗಳು ಐನೂರು ಜನ, ಪೇಶ್ವಾ ಸೈನಿಕರ ಇಪ್ಪತ್ತೆಂಟು ಸಾವಿರ ಜನ ಪೇಶ್ವಾ ಸೈನಿಕರನ್ನು ಸದೆಬಡಿದಂತಹ ದಿನ. ಆ ದಿನವನ್ನು ಇವತ್ತು ನಮ್ಮ ಆನೇಕಲ್ ತಾಲೂಕಿನ ಅತ್ತಿಬೆಲೆ ತಮಿಳುನಾಡು ಗಡಿ ಭಾಗ ಗಡಿ ಭಾಗದಲ್ಲಿ ಹಮ್ಮಿಕೊಂಡಿದ್ವಿ. ಎಲ್ಲ ದಲಿತ ಮತ್ತು ಪ್ರಗತಿಪರ ಹೋರಾಟಗಳ ಸಮಿತಿ ಇವತ್ತು ಸಮತಾ ಸೈನಿಕ ದಳ ವತಿಯಿಂದ ಕಾರ್ಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲ ಆನೇಕಲ್ ತಾಲೂಕಿನ ಸಮಸ್ತ ನಮ್ಮ ಸಾರ್ವಜನಿಕರು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಇತಿಹಾಸವನ್ನು ತಿಳಿಯದವನು ಇತಿಹಾಸ ಸೃಷ್ಟಿಸಲಾರ ಅಂತೇಳಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಇತಿಹಾಸವನ್ನು ಎಲ್ಲರೂ ಕೂಡ ತಿಳ್ಕೋಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳ್ತಾ ಮನವಿ ಮಾಡ್ತೀನಿ.